ಏನ್ರಿ ಪವಿತ್ರ ಆತ್ಮನನ್ನು ಏನ್ರಿ ಮೋಶೆ ಬಳಿಯಲ್ಲಿ ಕಳಿಸಿಕೊಟ್ಟು ಆ ನಂತರ ಎಲ್ಲವನ್ನು ಕೂಡ ಬರೆಸ್ತಾ ಇದ್ದಾನೆ. ಬರೆಸುವಂಥದ್ದು ಹೀಗೆ ಹೀಗೆ ಬರಿ, ಹೀಗೆ ಬರಿ. ಅದಕ್ಕೆ ದೇವರು ಬರೆಸಿರುವಂಥದ್ದು ಇದೆ ನೋಡಿ. ದೇವರು ತಂದೆಯಾದ ದೇವರು ಪವಿತ್ರಾತ್ಮನ ಮೂಲಕ ಬರೆಸುವಂಥದ್ದು. ಅದಕ್ಕೆ ಅದ್ಭುತವಾಗಿ ಸೃಷ್ಟಿ ಹೇಗೆ ಉಂಟಾಗಿದೋ ಬರೆಸಿದ್ದಾನೆ, ಮಾನವನು ಹೇಗೆ ಉಂಟಾಗಿದ್ದಾನೋ ಬರೆಸಿದ್ದಾನೆ, ಮಾನವನ ಜೀವಿತಕಾಲ ಎಷ್ಟಿರುತ್ತೆ ಹೇಗೆ ಇರುತ್ತೋ ಬರೆಸಿದ್ದಾನೆ. ಆನಂತರ ದುಷ್ಟ ಜನರ ಹಿಂದೆ ಯಾರಿದ್ದಾರೆ ಅನ್ನುವಂಥ ಸಂಗತಿ, ಹೃದಯದಲ್ಲಿ ಏನು ನಡೀತಾ ಇದೆ ಅನ್ನುವಂಥ ಸಂಗತಿ, ಆನಂತರ ಭವಿಷ್ಯತ್ ಕಾಲವನ್ನು ಕುರಿತು ಎಲ್ಲವನ್ನು ಕುರಿತು ಏನ್ರಿ ಅದ್ಭುತವಾಗಿ ಬರೆಸಿದ್ದಾನೆ ದೇವರು. ಪ್ರಿಯರ ದೇವ್ರ ಮಕ್ಕಳಿರ, ಈ ಗ್ರಂಥದಲ್ಲಿ ನೋಡುವಾಗ ಪ್ರತಿಯೊಂದು ಕೂಡ ಅದ್ಭುತವಾಗಿ ಅರ್ಥ ಆಗುತ್ತೆ. ಪ್ರಾಮುಖ್ಯವಾದ ಘಟನೆಗಳು ಅಂತಂದರೆ ಯಾವುದನ್ನು ಕುರಿತು ಹೇಳ್ಬೋದು? ಪ್ರಾಮುಖ್ಯವಾದ ಘಟನೆಗಳು ಅಂದರೆ ಪ್ರಾಮುಖ್ಯವಾದಂಥ ಘಟನೆಗಳು ತಿಳಿಸುವಂಥದ್ದು ಯಾವ್ದು ಹೇಳಿ? ಬೈಬಲ್ ಗ್ರಂಥ. ಇವ್ರು ಹೇಳ್ತಾರಲ್ಲ, ಇತಿಹಾಸ ಅಂದರೆ ಪ್ರಮುಖವಾದ ಘಟನೆಗಳಂದರೆ ಗತಕಾಲದಲ್ಲಿ ನಡೆದಿರುವಂಥ ಘಟನೆಗಳಿರುತ್ತಲ್ಲ, ಅದು ಪ್ರಾಮುಖ್ಯವಾದ ಘಟನೆಗಳು, ಅದು ತಿಳಿಸುವಂಥದ್ದೇ ಇತಿಹಾಸ ಅಂತಾರೆ. ಏನಿದೆ ಇತಿಹಾಸ ಅಂತ ನೋಡುವಾಗ, ಇವನು ಹೋಗಿ ಅವನು ಕೊಂದಾಕಿದ, ಅವನು ಹೋಗಿ ಇನ್ನೊಬ್ಬನು ಕೊಂದಾಕಿದ, ಇನ್ನೊಬ್ಬನನ್ನು ಎಳ್ಕೊಂಡು ಹೋದ, ದೋಚ್ಕೊಂಡು ಹೋದ, ಮಾನಭಂಗ ಮಾಡಿದ, ಇದೇ ಇದೆ ಅಲ್ವಾ ಈ ದೊಡ್ಡದ ದರಿದ್ರ, ಈ ದೊಡ್ಡ ಇತಿಹಾಸ ಅಂತೆ. ಅವನು ಹೋಗಿ ಇವನು ಕೊಂದಾಕಿದ, ಇವನು ಹೋಗಿ ಅವನು ಕೊಂದಾಕಿದ, ಇದು ದೊಡ್ಡ ಇತಿಹಾಸನ? ಮನುಷ್ಯರಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದಂಥ ಇತಿಹಾಸ, ಮನುಷ್ಯರಿಗೋಸ್ಕರ ಮನುಷ್ಯರನ್ನು ಕಾಪಾಡೋದಕ್ಕೆ ರಕ್ತವನ್ನು ಸೋರಿಸಿದಂಥ ಇತಿಹಾಸ, ಅದು ಬೈಬಲ್ ತಿಳಿಸುವಂಥ ಇತಿಹಾಸ. ಅದು ಯೇಸು ಕ್ರಿಸ್ತರ ಬಗ್ಗೆ. ಹೌದಲ್ವ? ಬೈಬಲ್ ಒಂದು ಅದ್ಭುತವಾದಂಥ ಗ್ರಂಥ, ಶ್ರೇಷ್ಠವಾದಂಥ ಗ್ರಂಥ, ಉನ್ನತವಾದಂಥ ಗ್ರಂಥ, ನಮ್ಮನ್ನು ಕಾಪಾಡುವಂಥ ಗ್ರಂಥ, ನಮ್ಮನ್ನು ಸತ್ಯದ ಮಾರ್ಗದಲ್ಲಿ ನಡೆಸುವಂಥ ಗ್ರಂಥ, ಏಕೈಕ ಗ್ರಂಥ ಸತ್ಯವೇದ ಗ್ರಂಥ ಪ್ರಿಯರೇ.